ಚರ್ಮಾಂಬರಾಯ ಶವಭಸ್ಮ ವಿಲೇಪನಾಯ ಫಾಲೇಕ್ಷಣಾಯ ಮಣಿಕುಂಡಲಮಂಡಿತಾಯ ಮಂಜೀರಪಾದ ಯುಗಲಾಯ ಜಟಾಧರಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಶ್ರೀ ಶಿವ ಮಹಾಪುರಾಣ ಅಂತರ್ಗತವಾದ ಕತೆಗಳನ್ನು ನಾವು ಕೇಳ್ತಾ ಇದ್ದೇವೆ. ರುದ್ರ ಸಂಹಿತೆಯ ಪಾರ್ವತಿ ಖಂಡದಲ್ಲಿ ಬರುವ ಕತೆಗಳು ಈ ರೀತಿಯಾಗಿದೆ. ನಾರದನು ಬ್ರಹ್ಮನ ಸಮೀಪದಲ್ಲಿ ಶಿವನ ಕುರಿತಾದಂತಹ ವಿಚಾರಗಳನ್ನು, ಶಿವನ ಮಹಿಮೆಯನ್ನು ತಿಳಿಸಲು ಹೇಳುತ್ತಾನೆ. ಆಗ ಬ್ರಹ್ಮದೇವನು ಹೇಳಿದಂತಹ ವಿಚಾರಗಳು ಏನಿವೆಯೋ ಅದನ್ನು ಸೂತಪುರಾಣಿಕರು ಶೌನಕಾದಿ ಮಹರ್ಷಿಗಳಿಗೆ ತಿಳಿಸುತ್ತಾರೆ. ನಾರದನು ಬ್ರಹ್ಮನನ್ನು ಕುರಿತಾಗಿ, ಸತೀದೇವಿಯು ಯಜ್ಞದಲ್ಲಿ ದೇಹತ್ಯಾಗ ಮಾಡಿದಳು. ನಂತರ ಅವಳು ಪರ್ವತರಾಜನ ಮಗಳು ಹೇಗೆ ಆದಳು? ಪಾರ್ವತಿಯು ಶಿವನಿಗೆ ಮತ್ತೆ ಹೇಗೆ ಪ್ರಾಪ್ತಳಾದಳು ಎಂದು ಕೇಳಲು ಬ್ರಹ್ಮನು, ನಾರದನೇ, ಮೊದಲು ಪಾರ್ವತಿಯ ತಾಯಿ ಮೇನಕೆಯ ಚರಿತ್ರೆಯನ್ನು ಕೇಳು. ಉತ್ತರ ದಿಕ್ಕಿನಲ್ಲಿ ಹಿಮಾಚಲನೆಂಬ ಶೈಲರಾಜನಿದ್ದಾನೆ. ಅವನು ಸರ್ವ ಸದ್ಗುಣ ಪ್ರಸಿದ್ಧನು. ಧರ್ಮ ವಿವರ್ಧನೆಗಾಗಿ ತನ್ನ ವಿವಾಹಕ್ಕಾಗಿ ಇಚ್ಛಿಸಿದನು. ಅವನು ದೇವರುಣ ಪಿತೃಗಳ ಬಳಿಗೆ ಹೋಗಿ ತನ್ನ ಆಶೆಯನ್ನು ನಿವೇದಿಸಿಕೊಂಡನು. ಆಗ ಮೇನಕೆ ಎಂಬವಳು ಶಿವಲೋಕದಲ್ಲಿದ್ದು ಸತೀದೇವಿಯ ಭಕ್ತಳಾಗಿದ್ದಳು. ಅವಳನ್ನೇ ದೇವತೆಗಳು ಹಿಮಾಚಲನಿಗೆ ವಿವಾಹ ಮಾಡಿಸಿದರು. ಈ ವಿವಾಹದಿಂದ ದೇವತೆಗಳು ಆ ಮೇನಕೆಯ ತಂದೆ ಪಿತೃಗಣವು ಸಂತೋಷ ಹೊಂದಿದರು. ವಿವಾಹ ಸಮಾರಂಭ ಮುಗಿದ ನಂತರ ದೇವ ಮುನೀಶ್ವರರು ಶಿವ ಪಾರ್ವತಿಯರನ್ನು ಧ್ಯಾನಿಸುತ್ತಾ ತಮ್ಮ ತಮ್ಮ ಸ್ವಸ್ಥಾನಗಳಿಗೆ ತೆರಳಿದರು. ಹೀಗೆ ಹಿಮಾಚಲ ಮೇನಕೆಯರ ಮದುವೆಯಾಯಿತು ಎಂದು ಬ್ರಹ್ಮನು ನಾರದನಿಗೆ ಹೇಳುತ್ತಾನೆ. ನಾರದನು ಬ್ರಹ್ಮನಿಗೆ ಮೇನಕೆಯ ಉತ್ಪತ್ತಿ ಹಾಗೂ ಪಿತರುಗಳ ಶಾಪದ ಬಗೆಗೆ ಕೇಳಲು ಬ್ರಹ್ಮನು, ನಾರದನೇ, ದಕ್ಷನ 60 ಕನ್ಯೆಯರಲ್ಲಿ ಸ್ವಧಾ ಎಂಬವಳು ಬೆಳೆದಳು. ದಕ್ಷನು ಆಕೆಯನ್ನು ಪಿತರುಗಳಿಗೆ ಕೊಟ್ಟಿದ್ದನು. ಆ ಸ್ವಧೆಗೆ ಮೂವರು ಹೆಣ್ಣು ಮಕ್ಕಳು. ಅವರಲ್ಲಿ ಹಿರಿಯವಳೇ ಮೇನಕೆ, ಧನ್ಯೆ ಎಂಬವಳು ನಡುವಿನವಳು ಹಾಗೂ ಕಲಾವತಿ ಎಂಬವಳು ಚಿಕ್ಕವಳು. ಈ ಮೂವರು ಪಿತರುಗಳ ಮನಸ್ಸಿನಿಂದ ಹುಟ್ಟಿದವರು. ಇವರು ಅಯೋನಿಜೆಯರೆಂದು ತಿಳಿಯಲ್ಪಡು. ಒಂದು ದಿನ ಈ ಮೂವರು ಸಹೋದರಿಯರು ವಿಷ್ಣುವಿನ ದರ್ಶನಕ್ಕೆಂದು ಶ್ವೇತದ್ವೀಪಕ್ಕೆ ಹೋದರು. ಅಲ್ಲಿ ದೊಡ್ಡದೊಂದು ಸಭೆಯು ಕೂಡಿದ್ದಿತ್ತು. ಆ ಸಭೆಗೆ ಸನಕಾದ್ಯರು ಬಂದರು. ಅವರು ಬಂದ ಕೂಡಲೇ ಎಲ್ಲರೂ ಎದ್ದು ನಿಂತರು. ಆದರೆ ಈ ಮೂವರು ಅಕ್ಕ ತಂಗಿಯರು ಎದ್ದು ನಿಲ್ಲಲಿಲ್ಲ.
ಆದ್ದರಿಂದ ಸನಕಾದ್ಯರು ಕುಪಿತರಾಗಿ, ನೀವು ಸ್ವರ್ಗದಿಂದ ದೂರವಾಗಿ ಭೂಲೋಕದಲ್ಲಿ ಮಾನವರಾಗಿ ಜನಿಸಿರಿ ಎಂದು ಶಾಪಕೊಟ್ಟರು. ಬಳಿಕ ಆ ಮೂವರು ಪಶ್ಚಾತ್ತಾಪವನ್ನು ವ್ಯಕ್ತಪಡಿಸಿದಾಗ ಸನಕಾದ್ಯರು, ನಿಮ್ಮಲ್ಲಿ ಮೇನಕೆಯು ಭೂಲೋಕದಲ್ಲಿ ಹಿಮಾಚಲನ ಪತ್ನಿಯಾಗಲಿ, ಧನ್ಯೆಯು ಜನಕರಾಜನ ಪತ್ನಿಯಾಗಲಿ, ಕಲಾವತಿಯು ವೃಷಭಾನನ ಪತ್ನಿಯಾಗಲಿ ಎಂದು ಹೇಳಿದ್ದಲ್ಲದೆ ಅವರ ಶಾಪೋದ್ಧಾರವಾಗುವ ಬಗೆಯನ್ನು ಅವರಿಗೆ ಹೇಳಿದರು. ಮೇನಕೆಯೇ, ನಿನ್ನಿಂದ ಪಾರ್ವತಿಯು ಜನಿಸುವಳು, ಧನ್ಯೆಯೇ, ನಿನ್ನಿಂದ ಸೀತೆಯು ಜನಿಸುವಳು, ಕಲಾವತಿಯೇ, ನಿನ್ನಿಂದ ರಾಧೆಯು ಜನಿಸುವಳು. ಮುಂದೆ ಪಾರ್ವತಿಯು ಶಿವನನ್ನು, ಸೀತೆಯು ರಾಮನನ್ನು ಹಾಗೂ ರಾಧೆಯು ಕೃಷ್ಣನನ್ನು ಹೊಂದಿದ ನಂತರ ನೀವು ಮೂವರು ಪುನಃ ಸ್ವರ್ಗಕ್ಕೆ ಬರುವಿರಿ ಎಂದು ಉಶಾಪ ನೀಡಿದರು. ಆ ಬಳಿಕ ಸನಕಾದ್ಯರು ಅಂತರ್ಧಾನವನ್ನು ಹೊಂದಿದರು ಎಂದು ಬ್ರಹ್ಮನು ನಾರದನಿಗೆ ತಿಳಿಸುತ್ತಾನೆ. ಬ್ರಹ್ಮನು ನಾರದನ ಇಚ್ಛೆಗನುಸರಿಸಿ ಪಾರ್ವತಿಯ ಚರಿತ್ರೆಯನ್ನು ಹೇಳತೊಡಗಿದನು. ನಾರದನೇ, ಹಿಮಾಚಲನು ಮೇನಕೆಯನ್ನು ವಿವಾಹ ಮಾಡಿ ತನ್ನ ಮನೆಗೆ ಬಂದನು. ಅವನು ಪ್ರಸನ್ನತೆಯಿಂದ ಮೇನಕೆಯೊಡನೆ ವಿಹರಿಸುತ್ತಿದ್ದನು. ಹೀಗಿರಲು ಒಂದು ದಿನ ವಿಷ್ಣುವು ದೇವತೆಗಳೊಡನೆ ಹಿಮಾಚಲನಲ್ಲಿಗೆ ಹೋದನು. ಆಗ ಹಿಮಾಚಲನು ಎಲ್ಲರನ್ನು ಸತ್ಕರಿಸಿದನು. ವಿಷ್ಣುವು ಅವನನ್ನು ಕುರಿತಾಗಿ, ಮಹಾಪ್ರಾಜ್ಞನೇ, ಜಗದಂಬೆ ಉಮೆಯು ದಕ್ಷನ ಮಗಳಾಗಿ ಜನಿಸಿ ಶಿವನ ಪತ್ನಿಯಾಗಿದ್ದಳು. ಅವಳು ತನ್ನ ಶರೀರ ತ್ಯಾಗ ಮಾಡಿದಳು. ಇದೆಲ್ಲ ಸಂಗತಿಯು ನಿನಗೆ ಗೊತ್ತಿದೆ. ಅದಕ್ಕಾಗಿಯೇ ನಾವೆಲ್ಲರೂ ಇಲ್ಲಿಗೆ ಬಂದಿರುವೆವು ಎಂದೆನ್ನಲು ಹಿಮಾಚಲನು ಒಳಿತಾಯಿತು ಎಂದನು. ಆಗ ದೇವತೆಗಳೆಲ್ಲ ಶಂಕರನ ಪತ್ನಿ ಉಮೆಗೆ ಶರಣು ಹೋದರು. ಅವರೆಲ್ಲರೂ ಒಂದು ಪವಿತ್ರ ಸ್ಥಾನದಲ್ಲಿ ಕುಳಿತು ಜಗದಂಬೆಯನ್ನು ಸ್ಮರಿಸ ಹತ್ತಿದರು. ದೇವಿಗೆ ಸಾಷ್ಟಾಂಗ ವಂದಿಸಿ ಪ್ರಸನ್ನೀಕರಿಸಿಕೊಳ್ಳುವುದಕ್ಕೆ ಅವರು, ದೇವಿ ಉಮೆಯೇ, ತಾಯಿಯೇ, ನೀನು ಸದಾ ಶಿವಲೋಕ ನಿವಾಸಿನಿಯು ಹಾಗೂ ಸದಾಶಿವನ ಪ್ರಿಯೆಯು. ದುರ್ಗೆ, ಮಹೇಶ್ವರಿ, ನಾವೆಲ್ಲರೂ ನಿನಗೆ ವಂದಿಸುವೆವು ಇತ್ಯಾದಿ ಆ ದೇವತೆಗಳೆಲ್ಲರೂ ಒಟ್ಟಾಗಿ ಸ್ತುತಿ ಮಾಡುತ್ತಾರೆ. ಅವರು ದೇವಿಯನ್ನು ಉದ್ದೇಶಿಸಿ, ತಾಯಿ, ನೀನು ನಮ್ಮ ಮೇಲೆ ಪ್ರಸನ್ನಳಾಗು, ನಿನ್ನಿಂದಲೇ ಜಗತ್ತಿನ ಪಾಲನೆಯು ನಡೆಯುವುದು ಎನ್ನುತ್ತಾರೆ. ಈ ಪ್ರಕಾರ ಉಮಾ, ಸತಿ, ಜಗದಂಬೆ, ಭವಾನಿ ದೇವಿಯ ಸ್ತುತಿಯನ್ನು ದೇವತೆಗಳೆಲ್ಲರೂ ನಿಷ್ಠೆಯಿಂದ ಮಾಡಿ ಆ ದೇವಿಯ ಪ್ರತ್ಯಕ್ಷ ರೂಪವನ್ನು ಕಾಣುವ ಹಂಬಲದಿಂದ ಕೈಮುಗಿದು ನಿಂತುಕೊಂಡರು. ದೇವತೆಗಳು ಮಾಡುತ್ತಿರುವ ಸ್ತುತಿಗೆ ಮೆಚ್ಚಿ ದುಃಖ ವಿನಾಶಿನಿ ದುರ್ಗಾದೇವಿಯು ಅವರೆಲ್ಲರ ಎದುರಿನಲ್ಲಿ ಪ್ರಕಟಳಾದಳು. ವಿಷ್ಣು ಮೊದಲಾದವರು ಜಗದಂಬೆಯ ದರ್ಶನ ಪಡೆದರು. ಬಳಿಕ ಅವರೆಲ್ಲರೂ ದೇವಿಯನ್ನು ಸ್ತುತಿಸಿ, ತಾಯಿ, ಕ್ಷಮೆ ಮಾಡು, ಪೂರ್ವಕಾಲದಲ್ಲಿ ಹರಿಗೆ ಪ್ರಿಯಳು ಆಗಿದ್ದ ದಕ್ಷನ ಮಗಳಾಗಿದ್ದಿ. ಹಿಂದಿನ ಶರೀರ ತ್ಯಾಗ ಮಾಡಿ ನಿನ್ನ ಲೋಕಕ್ಕೆ ಗಮಿಸಿದಿ. ಇದರಿಂದ ಶಿವನು ದುಃಖಿತನಾಗಿರುವನು. ದೇವತೆಗಳ ಕಾರ್ಯವು ತಡೆದು ನಿಂತಿರುವುದು. ಆದ್ದರಿಂದ ನಾವೆಲ್ಲರೂ ನಿನಗೆ ಶರಣು ಬಂದಿರುವೆವು. ದೇವಿ, ಸನತ್ಕುಮಾರರ ವಚನವನ್ನು ಪೂರ್ಣ ಮಾಡು. ಮತ್ತೆ ನೀನು ಭೂಮಿಗೆ ಅವತರಿಸಿ ಶಿವಪತ್ನಿಯಾಗು ಎಂದು ಪ್ರಾರ್ಥಿಸಲು ದೇವಿಯು ಶಿವನನ್ನು ಸ್ಮರಣೆಗೆ ತಂದುಕೊಳ್ಳ ಹತ್ತಿದಳು. ಅವಳು ದೇವತೆಗಳಿಗೆ, ನಿಮ್ಮೆಲ್ಲರ ದುಃಖ ದೂರವಾಗಲಿ, ನಾನು ಪೃಥ್ವಿಯ ಮೇಲೆ ಅವತಾರ ತಾಳುವೆನು. ಯಾಕೆಂದರೆ ಹಿಮಾಚಲ ಮೇನಕೆಯರು ನನ್ನನ್ನು ಭಕ್ತಿಯಿಂದ ಸೇವಿಸಿರುವರು. ಆದ್ದರಿಂದ ಅವರ ಮನೆಯಲ್ಲಿ ಪ್ರಕಟನಾಗುವೆನು. ಅದ್ಭುತ ಲೀಲಾಧಾರಿ ಶಿವನ ಪತ್ನಿಯಾಗುವೆನು. ನಾನು ಶರೀರತ್ಯಾಗ ಮಾಡಿದನ್ನಿಂದ ಅವನ ಸ್ಥಿತಿಯು ಪಲ್ಲಟವಾದುದು ನನಗೆ ಗೊತ್ತಿದೆ. ಅವನು ನನ್ನ ಪಾಣಿಗ್ರಹಣ ಮಾಡಲು ಇಚ್ಛಿಸುವನು. ಆದ್ದರಿಂದಲೇ ನಾನು ಹಿಮಾಚಲನ ಮನೆಯಲ್ಲಿ ಅವತರಿಸುವೆನು, ನಿಮ್ಮ ಕಾರ್ಯವನ್ನು ಸಫಲಗೊಳಿಸುವೆನು. ಇದು ಸತ್ಯವೆಂದು ತಿಳಿಯಿರಿ ಎಂದು ಹೇಳಿ ವಿಶ್ವಮಾತೆಯು ತನ್ನ ಲೋಕಕ್ಕೆ ಹೋದಳು. ದೇವತೆಗಳು ತಮ್ಮ ತಮ್ಮ ಸ್ವಸ್ಥಾನವನ್ನು ಸೇರಿಕೊಂಡರು. ಬಳಿಕ ದೇವತೆಗಳೆಲ್ಲರೂ ಹಿಂತಿರುಗಿದ ಮೇಲೆ ಹಿಮಾಚಲ ಮೇನಕೆಯರು ತಪಸ್ಸಿಗೆ ಆರಂಭಿಸಿದರು. ಅವರು ಶಿವ ಶಿವರನ್ನು ಆರಾಧಿಸ ಹತ್ತಿದರು. 27 ವರ್ಷ ಕಠಿಣ ತಪಸ್ಸು ಮಾಡಿದರು. ಪಾರ್ಥಿವ ಪೂಜೆ ಮಾಡಿದರು. ನಂತರ ಉಮೆಯು ಮೇನಕೆಯ ಮೇಲೆ ಪ್ರಸನ್ನಳಾದಳು. ಪ್ರಕಟವಾಗಿ ಆಕೆಗೆ ನಿನ್ನ ಇಚ್ಛೆ ಫಲಿಸುವುದು ಎನ್ನಲು ಮೇನಕೆಯು ಆ ಕಾಳಿಕೆಯನ್ನು ಸ್ತುತಿಸ ಹತ್ತಿದಳು. ದೇವಿಯು ವರವನ್ನು ಬೇಡು ಎಂದಳು. ಮೇನಕೆಯು, ನನಗೆ ದೀರ್ಘಾತ್ಮರಾದ 100 ಗಂಡು ಮಕ್ಕಳು ಪ್ರಾಪ್ತರಾಗಬೇಕು ಹಾಗೂ ನೀನು ನನ್ನ ಮಗಳಾಗಿ ರುದ್ರನ ಪತ್ನಿಯಾಗಿ ನಿನ್ನ ಲೀಲೆಯನ್ನು ವಿಸ್ತಾರಗೊಳಿಸಬೇಕು ಎಂದು ವರ ಬೇಡಿದಾಗ ದೇವಿಯು ತಥಾಸ್ತು ಎಂದು ಹೇಳಿ ಅಂತರ್ಧಾನಳಾದಳು. ಬಳಿಕ ಮೇನಕೆಯು ತನ್ನ ಪತಿಗೆ ಎಲ್ಲವನ್ನೂ ಹೇಳಿದಳು. ಮುಂದೆ ಕಾಲಕ್ರಮದಿಂದ ಮೇನಕೆಯು ನಾಗಬಂಧ ಭೋಗದಿಂದ ಒಬ್ಬ ಮಗನನ್ನು ಹೆತ್ತಳು. ಆ ಬಾಲಕನು ಸಮುದ್ರಮಿತ್ರ ವೈನಾಕ ಎಂಬ ಹೆಸರಿನಿಂದ ಸಂಬೋಧಿಸಲ್ಪಟ್ಟನು. ತರುವಾಯ ಹಿಮಾಚಲನ ಇನ್ನುಳಿದ ಪುತ್ರರು ಜನಿಸಿದರು. ತಂದೆ ತಾಯಿಯರು ಆನಂದದಲ್ಲಿ ಮಗ್ನರಾಗಿ ಎಲ್ಲ ಕಷ್ಟಗಳಿಂದ ದೂರರಾದರು. ಮೇನಕೆಯು 100 ಗಂಡು ಮಕ್ಕಳನ್ನು ಹೆತ್ತ ಬಳಿಕ ಕೆಲ ದಿನಗಳ ಮೇಲೆ ಮತ್ತೆ ಗರ್ಭವತಿಯಾದಳು. ಆಗ ಆಕೆ ಭೂಮಿದೇವಿಯಂತೆ ರತ್ನಗರ್ಭಳಾಗಿ ಶೋಭಿಸ ಹತ್ತಿದಳು. ಪರ್ವತರಾಜನು ಆಕೆಯ ಬಯಕೆಗಳನ್ನೆಲ್ಲ ಪೂರೈಸ ಹತ್ತಿದನು. ಹಿಮಾಚಲನು ಉತ್ಸಾಹಕ್ಕೆ ಮೇರೆ ಉಳಿಯಲಿಲ್ಲ. ದೇವತೆಗಳು ಬಂದು ಸ್ತುತಿಸ ಹತ್ತಿದರು. ಸ್ವರ್ಗೀಯ ಆನಂದದಿಂದ ಪುಷ್ಪವೃಷ್ಟಿ ಮೊದಲಾದ ಕ್ರಿಯೆಗಳು ಹೇರಳವಾಗಿ ನಡೆಸಿದರು. ಹೀಗೆ ನಿತ್ಯೋತ್ಸವ ನಡೆದ ಸಮಯದಲ್ಲಿ ಶಿವ, ಸತಿ, ಮಹಾದೇವಿಯು ಮೇನಕೆಯ ಎದುರಿನಲ್ಲಿ ತನ್ನ ನಿಜರೂಪದಿಂದ ಪ್ರಕಟಳಾದಳು. ಆ ಸುಷ್ಟ ಕಾಲದಲ್ಲಿ ವಸಂತ ಋತು ಪ್ರಾಪ್ತವಾಗಿಸುವ ಚೈತ್ರ ಮಾಸವಿದ್ದಿತು. ಅಂದಿನ ದಿನವು ಶುಕ್ಲಪಕ್ಷದ ನವಮಿ ತಿಥಿಯಾಗಿತ್ತು. ಚಂದ್ರನು ಮೃಗಶಿರೆಯಲ್ಲಿ ಅರ್ಧ ರಾತ್ರಿಯಲ್ಲಿ ಸಂಚರಿಸುತ್ತಿದ್ದನು. ಆಗ ಇಂದು ಮಂಡಲದಿಂದ ಗಂಗೆಯು ಉದಿಸಿದಂತೆ ಭಗವತೀ ದೇವಿಯು ಪ್ರಕಟಲಾದಳು. ಇದನ್ನರಿತ ಶಿವನು ಪ್ರಸನ್ನತೆ ಹೊಂದಿದನು. ವಿಷ್ಣು ಮೊದಲಾದವರು ಶೀಘ್ರದಿಂದ ಜಗದಂಬೆಯ ದರ್ಶನಕ್ಕೆ ಬಂದರು. ಎಲ್ಲರೂ ಜಗದಂಬೆ, ಮಹೇಶ್ವರಿ ಇತ್ಯಾದಿ ನಾಮಗಳಿಂದ ಸ್ತುತಿಸ ಹತ್ತಿದರು. ಮೇನಕೆಯು ಜಗದಂಬೆಯನ್ನು ಪ್ರಾರ್ಥಿಸಲು ಆ ದೇವಿಯು ಆಗಲೇ ಶಿಶುವಿನ ರೂಪ ತಾಳಿ ಮೇನಕೆಯ ತೊಡೆಯ ಮೇಲೆ ಮಲಗಿ ಶೋಭಿಸ ಹತ್ತಿದಳು. ಆಗ ಆ ಮಹಾಕಾಲಿ ಭಗವತಿಯು ಚಿಕ್ಕ ಕನ್ಯೆಯ ರೂಪದಿಂದ ರೋಧಿಸ ಹತ್ತಿದಳು. ಆ ಶಿಶುವಿನ ತೇಜಸ್ಸು ಪ್ರಕಾಶಮಾನವಾಗ ಹತ್ತಿತು. ಮೇನಕೆಯ ಶಯ್ಯೆಯ ಮೇಲೆ ಮಲಗಿದ ಕನ್ಯೆಯು ಅಳುವ ಸ್ವರವನ್ನು ಕೇಳಿ ಅಲ್ಲಿಯ ಸ್ತ್ರೀಯರೆಲ್ಲ ದ್ರವಗತಿಯಿಂದ ಬಂದು ಬಾಣಂತಿಯ ಮಂದಿರದಲ್ಲಿ ತುಂಬಿಬಿಟ್ಟರು. ಹಾಗೂ ಆ ಕನ್ಯೆಯನ್ನು ನೋಡಿ ಎಲ್ಲರೂ ಪ್ರಸನ್ನತೆ ತಾಳಿದರು. ಪವಿತ್ರ ಸೂಚನೆಯನ್ನು ಬಿತ್ತರಿಸುವ ಸುದ್ದಿಗಾರನು ಓಡುತ್ತಾ ಗಿರಿರಾಜನಲ್ಲಿಗೆ ಹೋಗಿ ಪಾರ್ವತಿಯ ಜನ್ಮ ಸುವಾರ್ತೆಯನ್ನು ಶ್ರುತಪಡಿಸಿದನು. ಹಿಮಾಚಲನು ಆ ಸೇವಕನ ಮುಖದಿಂದ ಹೊರಟ ಅಮೃತ ವಚನವನ್ನು ಕೇಳಿ ಅವನನ್ನು ಸಮ್ಮಾನಿಸಿದನು. ಬಳಿಕ ರಾಜನು ಪುರೋಹಿತನಿಂದ ಕೂಡಿ ಪುತ್ರಿಯ ದರ್ಶನಕ್ಕೆ ಹೋದನು. ನೀಲವರ್ಣ ಮೈಬಣ್ಣ ಹಾಗೂ ಮನೋಹರ ನಯನಗಳುಳ್ಳ ಆ ಸುಂದರ ಕನ್ಯೆಯನ್ನು ನೋಡಿ ಹಿಮಾಚಲ ಹರ್ಷಕ್ಕೆ ಮೇರೆ ಇಲ್ಲದಾಯಿತು. ಆಮೇಲೆ ಅವನು ಮಂಗಲಾಚಾರ ಮಾಡಿದನು. ಜಾತಳ ಜನ್ಮೋತ್ಸವ ಜರುಗಿತು. ನಾಮಕರಣೋತ್ಸವದಿಂದ ಆ ಕನ್ಯೆಗೆ ಮಹಾಕಾಲಿ ಎಂದು ಹೆಸರಿಟ್ಟರು. ಮುಂದೆ ಕಾಲಕ್ರಮದಿಂದ ಮಹಾಕಾಲಿಯು ದಿನದಿನಕ್ಕೂ ವರ್ಧಿಸ ಹತ್ತಿದಳು. ಅವಳ ಚೆಲುವಿಕೆಯು ಒಡೆದು ತೋರ ಹತ್ತಿತು. ನಗರದ ಜನರು ಆ ಮಹಾಕಾಲಿಯನ್ನು ಪಾರ್ವತಿ, ಸುಶೀಲ, ಬಂಧುಪ್ರಿಯೆ ಮೊದಲಾದ ಅನೇಕ ನಾಮಗಳಿಂದ ಸಂಬೋಧಿಸ ಹತ್ತಿದರು. ತಾಯಿ ಮೇನಕೆಯು ಉಮೆ ಎಂದು ಕರೆಯ ಹತ್ತಿದಳು. ಆ ಭಗವತಿ ಪಾರ್ವತಿಯು ಸಖಿಯರಿಂದ ಕೂಡಿ ಗಂಗೆಯ ದಡದಲ್ಲಿ ಚೆಂಡನ್ನಾಡುವಳು. ಗುರುವಿನಿಂದ ವಿದ್ಯೆ ಕಲಿಯ ಹತ್ತಿದಳು. ಅಲ್ಪಕಾಲದಲ್ಲಿ ದುರ್ಗೆಯು ವಿದ್ಯಾವಂತಳಾದಳು ಎಂದು ಬ್ರಹ್ಮನು ಹೇಳಿದನು. ಬಳಿಕ ಬ್ರಹ್ಮನು ನಾರದನನ್ನು ಉದ್ದೇಶಿಸಿಕೊಂಡು, ನಾರದ, ಒಂದು ದಿನ ನೀನು ಹಿಮಾಚಲನಲ್ಲಿಗೆ ಹೋಗಿದ್ದೀಯಲ್ಲವೇ? ಆಗ ಗಿರಿರಾಜನು ನಿನಗೆ ಪಾರ್ವತಿಯನ್ನು ತೋರಿಸಿದನಲ್ಲವೇ ಎಂಬುದಾಗಿ ಪ್ರಶ್ನಿಸಿದನು. ಆಕೆಯ ಭವಿಷ್ಯ ಸಂಗತಿಯ ಬಗ್ಗೆ ನಿನ್ನನ್ನು ಕೇಳಿದಾಗ ನೀನು ಆ ಕನ್ಯೆಯನ್ನು ನೋಡಿ ಅವನಿಗೆ ಈ ಪಾರ್ವತಿಯು ಲಕ್ಷಣವಂತೆಯೂ ಪತಿಗೆ ಸುಖದಾಯಿಕೆಯೂ ಆಗುವಳು. ಸಾಮುದ್ರಿಕೆಯಿಂದ ಆಕೆ ಯೋಗಿ, ನಗ್ನ, ಗುಣರಹಿತ, ಅಮಂಗಲ ವೇಷಧಾರಿ, ತಾಯಿ ತಂದೆಗಳಿಲ್ಲದ ವ್ಯಕ್ತಿಯನ್ನೇ ಪತಿಯನ್ನಾಗಿ ಪಡೆಯುವಳು ಇತ್ಯಾದಿ ನೀನು ಪಾರ್ವತಿಯನ್ನು ನೋಡಿ ಹೇಳಿದೆ. ಅದರಿಂದ ಹಿಮಾಚಲ ಮೇನಕೆಯರಿಗೆ ಆಗ ದುಃಖವೆನ್ನಿಸಿತು. ಆದರೆ ನಿನ್ನ ಹೇಳಿಕೆಯನ್ನೇ ಕೇಳಿ ಅಲ್ಲಿಯೇ ಇದ್ದ ಪಾರ್ವತಿಯು ಬಲು ಹರ್ಷಿತಳಾದಳು. ಹಿಮಾಚಲನು ತನ್ನ ಮಗಳಿಗೆ ದುಷ್ಟ ಭವಿಷ್ಯವನ್ನು ತಪ್ಪಿಸುವ ಉಪಾಯವನ್ನು ನಿನ್ನಲ್ಲಿ ಕೇಳಲು ನೀನು ಅವನಿಗೆ ಶಿವನ ಗುಣದೋಷಗಳನ್ನು ಹೇಳಿಯೇ ಆ ಶಿವನಿಗೆ ಕನ್ಯಾದಾನ ಮಾಡು ಎಂದು ಹೇಳಿದೆ. ಮತ್ತು ನೀನು ಗಿರಿರಾಜನಿಗೆ ನಿನ್ನ ಮಗಳು ತಪದಿಂದ ಶಿವನನ್ನು ಹೊಂದುವಂತೆ ಮಾಡು, ಶಿವನನ್ನು ಬಿಟ್ಟು ಅನ್ಯರಿಗೆ ಕೊಡಬೇಡ. ಈಕೆ ಶಿವನಿಂದ ಕೂಡಿ ದೇವತೆಗಳ ಕಾರ್ಯ ಮಾಡುವಳು. ಆಗ ಶಿವನಿಗೆ ಅರ್ಧನಾರೀಶ್ವರ ಎಂಬ ಹೆಸರುಂಟಾಗುವುದು. ಈಕೆ ಗೌರಿ ಎಂಬ ಹೆಸರಿನಿಂದ ಸಕಲ ಲೋಕಕ್ಕೂ ಪೂಜ್ಯಲಾಗುವಳು. ನೀನು ಹೇಳಿದ್ದನ್ನು ಯಾರಿಗೂ ತಿಳಿಸಬೇಡ. ಈಕೆ ಮೊದಲು ದಕ್ಷನ ಮನೆಯಲ್ಲಿ ಉತ್ಪನ್ನಳಾಗಿದ್ದಳು. ಆಗ ಅವಳೇ ಅಂಬಿಕೆ ಭವಾನಿಯಾಗಿ ನಿನ್ನ ಮನಸ್ಸಿನಲ್ಲಿ ಉತ್ಪನ್ನಳಾಗಿದ್ದಾಳೆ. ಈಕೆ ಪಾರ್ವತಿ ಎಂಬ ನಿಶ್ಚಿತ ನಾಮದಿಂದ ಶಿವನಿಗೆ ಪ್ರಾಪ್ತಳಾಗುವಳು. ನಾರದ, ನೀನು ಇದನ್ನೆಲ್ಲ ಗಿರಿರಾಜ ಮೇನಕೆಯರಿಗೆ ಹೇಳಿದ ನಂತರ ಅವರು, ಅವರ ಕುಟುಂಬ ಎಲ್ಲ ಜನರು ಹರ್ಷಿತರಾದರು ಹಾಗೂ ಅವರ ಸಂಶಯ ದೂರವಾಯಿತು. ನಾರದ, ನಿನ್ನ ವಚನ ಕೇಳಿ ಅಲ್ಲಿದ್ದ ಪಾರ್ವತಿಯು ಲಜ್ಜೆಯಿಂದ ತಲೆಬಾಗಿಸಿ ನಗಹತ್ತಿದಳು. ನೀನು ನೋಡಲಿಲ್ಲವೇ ಎಂದು ಬ್ರಹ್ಮನು ನಾರದನಲ್ಲಿ ಕೇಳಿದನು. ಈ ವಿಚಾರವನ್ನು ಶೌನಕಾದಿ ಮುನಿಗಳಿಗೆ ಸೂತ ಪುರಾಣಿಕರು ತಿಳಿಸುತ್ತಾರೆ. ನಮಸ್ಕಾರ. ನಾಳೆ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.